ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಭಾರತದ ಒಂದು ಹವಾಮಾನ ಸ್ಥಿತಿಗತಿಗೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೀಡ್ತೀನಿ. ನಾನು ಸಾಮಾನ್ಯವಾಗಿ 4 ತಿಂಗಳ ಹಿಂದೆಯೇ ಬಂಗಾಳ ಕೊಲ್ಲಿಯಲ್ಲಿ ಎದುರಾಗಿರ್ತಕ್ಕಂಥ ಸಮಸ್ಯೆ ಏನಿದೆ, ವಾಯುಭಾರ ಕುಸಿತ ಆಗಿರ್ಬೋದು, ಚಂಡಮಾರುತ, ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನವಂಬರ್ ಡಿಸೆಂಬರ್ ತಿಂಗಳ ಒಂದು ಅವಧಿಯಲ್ಲಿ ಬಂಗಾಳ ಕೊಲ್ಲಿಗೆ ಹೊಂದಿಕೊಂಡಂತೆ ವಾಯುಭಾರ ಕುಸಿತ ಹಾಗೂ ಚಂಡಮಾರುತದ ಒಂದು ತೀವ್ರತೆ ಹೆಚ್ಚಾಗುತ್ತೆ ಅನ್ನೋ ಸುಳಿವನ್ನು ನಾನು 4 ತಿಂಗಳ ಹಿಂದೆಯೇ ಕೊಟ್ಟಿರ್ತಕ್ಕಂಥದ್ದು ಮಾಹಿತಿಯನ್ನು. ನೀವು ಬೇಕಾದರೆ ಪರೀಕ್ಷೆ ಮಾಡ್ಬೋದು. ನನ್ನ ಹಳೆಯ ವಿಡಿಯೋ ಕಾರ್ಯಕ್ರಮವನ್ನು ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನೇನು ಮಾತನಾಡಿದ್ದೀನಿ ಅನ್ನೋದು. ಆದರೆ ಇಲ್ಲಿ ಕೆಲವರೊಂದಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ಕುಳಿತುಕೊಂಡು ಟೀಕೆ ಮಾಡ್ತಕ್ಕಂಥ, ಅವಮಾನವನ್ನು ಮಾಡ್ತಕ್ಕಂಥ, ಕೆಲಸಕ್ಕೆ ಬರೆದಂಥ ಕಮೆಂಟ್ಸ್ಗಳನ್ನು ಹಾಕ್ತಕ್ಕಂಥವ್ರು ಕೂಡ ಒಂದಷ್ಟು ಜನ ಅವ್ರು ಕಾಣಸಿಗ್ತಾರೆ. ಆದರೆ ಇವತ್ತು ನಾನು ಅಂಥವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಿಮಗೆ ನಾನು ಒಂದು ಸವಾಲನ್ನು ಕೂಡ ಹಾಕ್ತೀನಿ. ಮುಂದಿನ 4ರಿಂದ 6 ತಿಂಗಳಲ್ಲಿ ಈ ಒಂದು ಭಾರತದ ಹವಾಮಾನದಲ್ಲಿ ಏನೆಲ್ಲ ಒಂದು ಬದಲಾವಣೆ ಆಗ್ಬೋದು ಅನ್ನೋ ಕುರಿತು ನಾನು ನಿಖರವಾದಂಥ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ನಾನು ಬೆಳೆಸ್ಕೊಂಡಿದ್ದೀನಿ. ನಾನು ಗೌರವಿಸ್ತಕ್ಕಂಥದ್ದು, ನಾನು ಪೂಜಿಸ್ತಕ್ಕಂಥದ್ದು ಪ್ರಕೃತಿಯನ್ನು. ಯಾರು ಪ್ರಕೃತಿಯನ್ನು ಆರಾಧಿಸ್ತಾರೋ, ಯಾರು ಪ್ರಕೃತಿಯನ್ನು ಗ್ರಹಿಸ್ತಾರೋ ಅಂಥವರಿಗೆ ಈ ಕೆಲಸವನ್ನು, ಅಂದರೆ ಈ ಒಂದು ಭವಿಷ್ಯವಾಣಿಯನ್ನು ಹೇಳ್ತಕ್ಕಂಥ ಸಾಮರ್ಥ್ಯ, ಶಕ್ತಿ ಆತ ಹೊಂದಿರ್ತಾನೆ. ಹಾಗಾಗಿಯೇ ಆ ಒಂದು ಮಾಹಿತಿ ಎಲ್ರಿಗೂ ಕೂಡ ಜ್ಯೋತಿಷಾಸ್ತ್ರವನ್ನು ಓದಲಿಕ್ಕಾಗೋದಿಲ್ಲ, ಎಲ್ರಿಗೂ ಕೂಡ ವಿಜ್ಞಾನವನ್ನು ಓದಲಿಕ್ಕಾಗೋದಿಲ್ಲ. ಅವರವರ ಪ್ರತಿಭೆಗೆ ತಕ್ಕಂತೆ ಅವರವರ ಸಾಮರ್ಥ್ಯವನ್ನು ಅವರು ಬೆಳೆಸ್ಕೊಂಡಿರ್ತಾರೆ. ನೀವು ಇಲ್ಲಿ ಟೀಕೆ ಮಾಡಲಿಕ್ಕೆ ಹೋಗಬೇಡಿ. ಕರ್ನಾಟಕ ಅಲ್ಲ, ಈ ಭಾರತದ ಯಾವುದೇ ಒಂದು ನಾನು TV ಚಾನಲ್ಗೂ ಸವಾಲಾಗ್ತೀನಿ. ನನ್ನ ಮುಂದೆ ಒಂದು ಹವಾಮಾನ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ನಿಖರವಾದಂಥ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ TV channel, TV ಅಂದರೆ ಮಾಧ್ಯಮದವರು ಈ ಭಾರತದಲ್ಲಿ ಎಲ್ಲೂ ಕೂಡ ಇಲ್ಲ. ಕರ್ನಾಟಕದ ಒಂದು ಯೂಟ್ಯೂಬ್ ಚಾನಲ್ನ ಇತಿಹಾಸದಲ್ಲಿ ಹವಾಮಾನ ವಿದ್ಯಮಾನ ಅಂದರೆ ಚಂಡಮಾರುತ ಆಗಿರ್ಬೋದು, ವಾಯುಭಾರ ಕುಸಿತ ಆಗಿರ್ಬೋದು, ಈ ಒಂದು ಮಳೆಯ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ನಿಖರವಾದಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಏಕೈಕ ಕನ್ನಡದ ಚಾನಲ್ ಯಾವುದಾದ್ರೂ ಇದ್ದರೆ ಅದು ನನ್ನ ಚಾನಲ್ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಬಯಸ್ತೀನಿ.
ಸ್ನೇಹಿತರೆ, ಹಾಗೆಯೇ ಮುಂದಿನ ಒಂದು ಬೆಳವಣಿಗೆನ ನೋಡೋದಾದರೆ ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಕೆಲವರು ಇರ್ತಾರೆ ಅವ್ರಿಗೆ ಇಷ್ಟ ಬಂದಂತೆ ಕಮೆಂಟ್ಸ್ ಮಾಡ್ತಕ್ಕಂಥವ್ರು, ಅಂಥವರಿಗೆ ನಾನು ಉತ್ತರವನ್ನು ಕೊಡಲಿಕ್ಕೆ ನನಗೆ ಸಮಯಾವಕಾಶ ಇರುವುದಿಲ್ಲ. ಆದರೆ ಮುಂದಿನ ಒಂದು ಬೆಳವಣಿಗೆಯನ್ನು ನೋಡೋದಾದರೆ ಭಾರತದ ಒಂದು ಹವಾಮಾನ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ನಾನು ಕೂಡ ಈಗ ಮಾತನಾಡ್ತೀನಿ. ನೀವಿಲ್ಲಿ ಗಮನಿಸ್ಬೋದು, ನಾನೊಂದು ಸ್ಯಾಟಲೈಟ್ ಇಮೇಜನ್ನು ನಿಮಗೆ ತೋರಿಸ್ತೀನಿ. ಮುಂದಿನ ಅಂದರೆ ಇವತ್ತು ದಿನಾಂಕ ಡಿಸೆಂಬರ್ 15ನೇ ತಾರೀಕು, ಮುಂದಿನ ಅಂದರೆ ಡಿಸೆಂಬರ್ 20, 25 ಹಾಗೂ ಈ ಒಂದು ಆಸ್ಪಾಸ್ನಲ್ಲಿ ಅಂದರೆ ಮುಂದಿನ ಒಂದು 10 ದಿನದ ಆಸ್ಪಾಸ್ನಲ್ಲಿ ಈ ದೇಶದ ಒಂದು ಹವಾಮಾನದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋ ಕುರಿತು ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಇಲ್ಲಿ ನೀವು ನೋಡ್ಬೋದು, ನಾನೊಂದು ಸ್ಯಾಟಲೈಟ್ ಇಮೇಜನ್ನು ನಿಮಗೆ ತೋರಿಸ್ತೀನಿ. ಏನೆಲ್ಲ ಒಂದು ಬದಲಾವಣೆ ಆಗ್ತಾಯಿದೆ ಮುಂದಿನ ದಿನಗಳಲ್ಲಿ, ಎಲ್ಲೆಲ್ಲಿ ಏನೇನು ಪ್ರಭಾವವನ್ನು ಬೀರುತ್ತೆ ಒಂದು ಹವಾಮಾನ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ಅನ್ನೋದನ್ನು ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಹಂಚ್ಕೋತೀನಿ. ಇಲ್ಲಿ ಗಮನಿಸ್ಬೋದು ನೀವಿಲ್ಲಿ, ನಾನಿಲ್ಲಿ ತೋರಿಸ್ತೀನಿ ನೋಡಿ. ಈ ಒಂದು ಭಾಗದಲ್ಲಿ ನಾನು ಹಿಂದೆ ನಿಮಗೆ ಮಾಹಿತಿಯನ್ನು ಕೊಟ್ಟಂತೆ ನಾನು ಸೆಪ್ಟೆಂಬರ್ನಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೆ. ಬಂಗಾಳ ಕೊಲ್ಲಿಯಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ವಾಯುಭಾರ ಕುಸಿತ ಹಾಗೂ ಚಂಡಮಾರುತಗಳು ಸಂಭವಿಸುತ್ತೆ ಅನ್ನೋ ಒಂದು ಭವಿಷ್ಯವನ್ನು ನಿಮಗೆ ಆಗಲೇ ನಾನು ಹೇಳಿರ್ತಕ್ಕಂಥ 4 ತಿಂಗಳ ಹಿಂದೆಯೇ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಂತೆ ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ ಮತ್ತೆ ಪುನಃ ಕಡಿಮೆ ಒತ್ತಡ ಪ್ರದೇಶ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಕರ್ನಾಟಕ ಹಾಗೂ ಸುತ್ತಮುತ್ತಲ ಒಂದು ರಾಜ್ಯಗಳಲ್ಲಿ ತಮಿಳುನಾಡು ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಗೋವಾ ಆಗಿರ್ಬೋದು, ನಮ್ಮ ಕರ್ನಾಟಕ, ಕೇರಳ ಸೇರಿದಂತೆ ಬಿಸಿಲಿನ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರ ಮುಂದಿನ ದಿನಗಳಲ್ಲಿ ಅಂದರೆ ಇನ್ನೊಂದು 3-4 ದಿನ ಕಳೆದ ನಂತರ ನೋಡಿ, ಈ ಒಂದು ಭಾಗದಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಅತಿ ಕಡಿಮೆ ಒತ್ತಡ ಪ್ರದೇಶ ಲೋ ಪ್ರೆಷರ್ ಎದುರಾಗ್ತಿರ್ತಕ್ಕಂಥದ್ದು. ಇದರ ಒಂದು ಪರಿಣಾಮವಾಗಿ ಪುನಃ ದಕ್ಷಿಣ ಭಾರತದ ಮೇಲೆ ಇದರ ಎಫೆಕ್ಟ್ ಇರುತ್ತೆ. ಆಂಧ್ರ ಪ್ರದೇಶ ಆಗಿರ್ಬೋದು, ಪುದುಚೇರಿ, ತಮಿಳುನಾಡು ಹಾಗೆ ಕೇರಳ, ಕರ್ನಾಟಕಕ್ಕೆ ಒಳಗೊಂಡಂತೆ ಮುಂದಿನ ದಿನಗಳಲ್ಲಿ ಪುನಃ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ ಸ್ನೇಹಿತರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಡಿಸೆಂಬರ್ 18, 19 ಹಾಗೂ ಡಿಸೆಂಬರ್ 25ರ ಒಂದು ಆಸ್ಪಾಸ್ನಲ್ಲಿ ಈ ತಮಿಳುನಾಡು ಆಗಿರ್ಬೋದು, ಪುದುಚೇರಿ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಬಹುತೇಕ ಕರ್ನಾಟಕ ಸೇರಿದಂತೆ ಕೇರಳ ಹಾಗೆ ಲಕ್ಷದ್ವೀಪವನ್ನು ಒಳಗೊಂಡಂತೆ ರೈತರು ಸಾಕಷ್ಟು ಎಚ್ಚರಿಕೆಯ ಕ್ರಮವನ್ನು ತೆಗೆದುಕೋಬೇಕಾಗುತ್ತೆ. ಅತಿಯಾದಂಥ ಒಂದು ಬಿಸಿಲಿನ ಒತ್ತಡ ಇರೋದರಿಂದ ಹಾಗೆಯೇ ಬಂಗಾಳ ಕೊಲ್ಲಿ ಆಗಿರ್ಬೋದು, ಅರಬ್ಬಿ ಸಮುದ್ರ ಈ ಎರಡು ಅಂದರೆ ಈ ವಲಯದಲ್ಲೂ ಕೂಡ ಲೋ ಪ್ರೆಷರ್ಗೆ ಬೇಕಾದಂಥ ಒಂದು ಪೂರಕ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಒಂದು ಲೋ ಪ್ರೆಷರ್ ವ್ಯವಸ್ಥೆ ಏನಿದೆ ಇದು ಈ ಒಂದು ಭಾಗಕ್ಕೆ ಅಂದರೆ ಪಶ್ಚಿಮದ ಕಡೆಗೆ, ಆಫ್ರಿಕಾದ ಕಡೆಗೆ ಚಲಿಸ್ತಾ ಇರ್ತಕ್ಕಂಥದ್ದನ್ನು ನೀವಿಲ್ಲಿ ಗಮನಿಸ್ಬೋದು. ನಾನು ಇನ್ನೊಂದು ಸ್ಯಾಟಲೈಟ್ ಇಮೇಜನ್ನು ಕೂಡ ನಿಮಗೆ ತೋರಿಸ್ತೀನಿ. ಏನೆಲ್ಲ ಒಂದು ಬದಲಾವಣೆ ಆಗ್ತಾಯಿದೆ, ಇದರಿಂದ ಮುಂದೆ ಏನೆಲ್ಲ ಒಂದು ಹವಾಮಾನದಲ್ಲಿ ಬದಲಾವಣೆಗಳಾಗ್ಬೋದು ಅನ್ನೋದನ್ನು ನೇರ ಒಂದು ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತೀನಿ. ಗಮನಿಸ್ಬೋದು ನೀವಿಲ್ಲಿ ಏನೆಲ್ಲ ಒಂದು ವಿಶೇಷತೆ ಕಂಡುಬರುತ್ತಿದೆ ಬಂಗಾಳ ಕೊಲ್ಲಿಯಲ್ಲಿ. ಇದರಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳು.
ನೇರವಾದಂಥ ದೃಶ್ಯಾವಳಿಯನ್ನು ತೋರಿಸ್ತಾ ಇದ್ದೀನಿ, ಮಾರ್ಜಿನ್ ಮಾಡ್ತಾ ಇದ್ದೀನಿ ಪೆನ್ಸಿಲ್ನಲ್ಲಿ. ನೋಡಿ, ಈ ಒಂದು ಭಾಗದಲ್ಲಿ ನಾನು ಹಿಂದೆ ನಿಮಗೆ ಹೇಳಿದ್ದೆ ಹಳೆಯ ವಿಡಿಯೋ ಕಾರ್ಯಕ್ರಮದಲ್ಲಿ, ದಕ್ಷಿಣ ಬಂಗಾಳ ಕೊಲ್ಲಿಗೆ ಹೊಂದ್ಕೊಂಡಂತೆ ಕಡಿಮೆ ಒತ್ತಡ ಪ್ರದೇಶ ಉಂಟಾಗಿರ್ತಕ್ಕಂಥದ್ದು. ಅದರ ವೇಗ ಈಗಲೂ ಕೂಡ 30 ಕಿಲೋಮೀಟರ್ ಆಸ್ಪಾಸ್ನಲ್ಲೇ ಇರ್ತಕ್ಕಂಥದ್ದು. ಆದರೆ ಇಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆಯನ್ನು ನೋಡಿದರೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಮಳೆಯ ತೇವಾಂಶವನ್ನು ಹೊತ್ಕೊಂಡು ಈ ಒಂದು ವಾಯುಭಾರ ಕುಸಿತ ಈ ಒಂದು ಭಾಗಕ್ಕೆ, ಅಂದರೆ ತಮಿಳುನಾಡು, ಪುದುಚೇರಿ, ಹಾಗೆ ದಕ್ಷಿಣ ಆಂಧ್ರ ಪ್ರದೇಶ, ಕೇರಳ, ಕರ್ನಾಟಕದ ಕಡೆಗೆ ಮುಂದಿನ ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ 3-4 ದಿನಗಳಲ್ಲಿ ಆಗಮನ ಆಗ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಮುಂದಿನ ಡಿಸೆಂಬರ್ 18, 19ರ ಆಸ್ಪಾಸ್ನಲ್ಲಿ ಮೋಡದ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ನೋಡಿ, ಈ ಒಂದು ಭಾಗದಲ್ಲಿ ಶ್ರೀಲಂಕಾಕ್ಕೆ ಹೊಂದ್ಕೊಂಡಂತೆ ಆಗಿರಬಹುದು, ಹಾಗೆ ತಮಿಳುನಾಡಿಗೆ ಹೊಂದ್ಕೊಂಡಂತೆ, ಹಾಗೆ ಪುದುಚೇರಿ ಹಾಗೂ ದಕ್ಷಿಣ ಆಂಧ್ರ ಪ್ರದೇಶಕ್ಕೆ ಹೊಂದ್ಕೊಂಡಂತೆ, ಬಹುತೇಕ ತೆಲಂಗಾಣಕ್ಕೆ ಹೊಂದ್ಕೊಂಡಂತೆ, ಕರ್ನಾಟಕದ ಬಹುತೇಕ ಭಾಗಕ್ಕೆ ಹೊಂದ್ಕೊಂಡಂತೆ, ಹಾಗೆ ಕೇರಳ, ಲಕ್ಷದ್ವೀಪಕ್ಕೆ ಹೊಂದ್ಕೊಂಡಂತೆ ಮುಂದಿನ ದಿನಗಳಲ್ಲಿ ಮೋಡದ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದು, ಬಿಸಿಲಿನ ಒಂದು ತೀವ್ರತೆ ಕಡಿಮೆ ಆಗ್ತಕ್ಕಂಥದ್ದು, ಹಾಗೆ ಉಷ್ಣಾಂಶದಲ್ಲೂ ಕೂಡ ಇಳಿಮುಖ ಆಗ್ತಕ್ಕಂಥದ್ದು. ಇದರ ಒಂದು ಪ್ರಭಾವದಿಂದಾಗಿ ಮುಂದಿನ ಡಿಸೆಂಬರ್ 18ರಿಂದ 25ರ ಆಸ್ಪಾಸ್ನಲ್ಲಿ ದಕ್ಷಿಣ ಭಾರತದಲ್ಲಿ, ಅಂದರೆ ಅದರಲ್ಲೂ ವಿಶೇಷವಾಗಿ ತಮಿಳುನಾಡು ಹಾಗೂ ಪುದುಚೇರಿಯ ಒಂದು ಕರಾವಳಿ ತೀರ ಪ್ರದೇಶದಲ್ಲಿ ಹೆಚ್ಚು, ಅಂದರೆ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ. ಇದರ ಪ್ರಭಾವ ಕರ್ನಾಟಕದ ಮೇಲೂ ಕೂಡ ಆಗುತ್ತೆ. ಕರ್ನಾಟಕದ ಅದು ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕದ ಮೇಲೂ ಕೂಡ, ಹಾಗೆ ಕರಾವಳಿ ಕರ್ನಾಟಕ ಘಟ್ಟ ಪ್ರದೇಶಕ್ಕೆ, ಅಂದರೆ ಪಶ್ಚಿಮ ಘಟ್ಟ ಪ್ರದೇಶ, ಹಾಗೆ ಕೇರಳದ ಘಟ್ಟ ಪ್ರದೇಶ, ಕೇರಳದ ಕರಾವಳಿ ತೀರ ಪ್ರದೇಶ, ಲಕ್ಷದ್ವೀಪಕ್ಕೆ ಒಳಗೊಂಡಂತೆ ಕೂಡ ಇದರ ಒಂದು ಪ್ರಭಾವ ಇದ್ದೇ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಒಂದು ದಿನಗಳಲ್ಲಿ ರೈತರು ಸಾಕಷ್ಟು ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ಕೂಡ ತೆಗೆದುಕೋಬೇಕಾಗುತ್ತೆ. ಅಂದರೆ ಡಿಸೆಂಬರ್ ತಿಂಗಳ 20, 22, 23 ಆಸ್ಪಾಸ್ನಲ್ಲಿ ದಕ್ಷಿಣ ಭಾರತದ ಮೇಲೆ ಇದರ ಪ್ರಭಾವ ಸಾಕಷ್ಟಿರುತ್ತೆ ಸ್ನೇಹಿತರೆ. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಸಿವಿಲಿಯರ್ ಸೈಕ್ಲೋನ್ ಆಗಿ ಅಥವಾ ಟ್ರಾಪಿಕಲ್ ಸೈಕ್ಲೋನ್ ಆಗಿ ಬದಲಾಗುತ್ತಾ ಇಲ್ಲ ಅದು ವಾಯುಭಾರ ಕುಸಿತವಾಗಿ ಇರುತ್ತೆ ಅನ್ನೋದನ್ನು ನಾನು ನೋಡಬೇಕಾಗುತ್ತೆ, ಗಮನಿಸಬೇಕಾಗುತ್ತೆ. ಬಹುಶಃ ಇದು ಚಂಡಮಾರುತವಾಗಿ ರೂಪುಗೊಳ್ತಕ್ಕಂಥ ಲಕ್ಷಣಗಳು ಇಲ್ಲ. ಅಂದರೆ ನಾನು ಮೊನ್ನೆ ಅಂದರೆ 2 ದಿನದ ಹಿಂದೆ ಮಾಡಿರ್ತಕ್ಕಂಥ ವಿಡಿಯೋ ಕಾರ್ಯಕ್ರಮವನ್ನು ನೋಡಿದಾಗಲೂ ಕೂಡ ಅದೇ ಒಂದು ಸ್ಟೇಜ್ನಲ್ಲಿ, ಅದೇ ಒಂದು ಹಂತದಲ್ಲಿ, ಅಂದರೆ ಆ ವಾಯುಭಾರ ಕುಸಿತ ತನ್ನ ಒಂದು ಶಕ್ತಿಯನ್ನು ಹೆಚ್ಚಿಸ್ಕೊಂಡಿಲ್ಲ. ಮೋಡದ ಪ್ರಭಾವ ಅಂದರೆ ಮಳೆಯ ಒಂದು ಪೂರಕ, ಅಂದರೆ ಮಳೆಯ ತೇವಾಂಶ ಏನಿದೆ ಆ ತೇವಾಂಶಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅದು ತನ್ನ ಒಂದು ಲಕ್ಷಣವನ್ನು ತೋರಿಸ್ತಾ ಇರ್ತಕ್ಕಂಥದ್ದು, ಹೆಚ್ಚಿನ ಶಕ್ತಿಯನ್ನು ಪಡಿತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರ ವೇಗ, ಇದರ ತೀವ್ರತೆ ಹೆಚ್ಚಾಗದೆ ಹೋದರೆ ಇದು ಚಂಡಮಾರುತವಾಗುವುದಿಲ್ಲ. ಕೇವಲ ಪಶ್ಚಿಮ ದಿಕ್ಕಿನತ್ತ, ಅಂದರೆ ಆಫ್ರಿಕಾದ ಕಡೆಗೆ ಇದು ಚಲಿಸ್ತಕ್ಕಂಥದ್ದು, ಭೂಮಿಯ ಸಮಭಾಜಕ ವೃತ್ತಕ್ಕೆ ಹೊಂದ್ಕೊಂಡಂತೆ, ಹಾಗೆಯೇ ಶ್ರೀಲಂಕಾಕ್ಕೆ ಹೊಂದ್ಕೊಂಡಂತೆ ಇದು ಆಫ್ರಿಕಾದ ಕಡೆಗೆ ಚಲಿಸ್ತಕ್ಕಂಥ ಒಂದು ಪರಿಣಾಮದ ಹಿನ್ನೆಲೆಯಲ್ಲಿ ದಕ್ಷಿಣ ಭಾರತದ ಮೇಲೆ ಇದರ ಪ್ರಭಾವ, ಇದರ ಎಫೆಕ್ಟ್ ಇರುತ್ತೆ. ಚಂಡಮಾರುತದ ಸಾಧ್ಯತೆ ಇಲ್ಲ. ಅಂದರೆ ಸದ್ಯಕ್ಕೆ ಅದರ ಒಂದು ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಇನ್ನೊಂದು 3-4 ದಿನದಲ್ಲಿ ನಾನು ಇದರ ಬಗ್ಗೆ ನಿಖರ ಮಾಹಿತಿಯನ್ನು ಹಂಚ್ಕೋತೇನೆ. ಒಟ್ಟಾರೆಯಾಗಿ ಭೂಮಿಯ ಸಮಭಾಜಕ ವೃತ್ತ ಪ್ರದೇಶಕ್ಕೆ ಹೊಂದಿಕೊಂಡಂತೆ ಈ ಒಂದು ವ್ಯವಸ್ಥೆ, ಈ ಒಂದು ವಾಯುಭಾರ ಕುಸಿತದ ಒಂದು ಪ್ರಭಾವದಿಂದಾಗಿ ದಕ್ಷಿಣ ಭಾರತದ ಮೇಲೆ ಪುನಃ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರ ಆಗ್ತಿದೆ. ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ರಾಮನಗರ, ಮಂಡ್ಯ, ಮೈಸೂರು, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಹಾಗೆ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಕೋಲಾರ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಹಾಗೆ ಆನೇಕಲ್ಲು, ಅಂದರೆ ತಮಿಳುನಾಡು ಕರ್ನಾಟಕದ ಗಡಿಗೆ ಹೊಂದಿಕೊಂಡಂತೆ ಬಹುತೇಕವಾಗಿ ಮತ್ತೆ ಪುನಃ ಮಳೆಯಾಗ್ತಕ್ಕಂಥ ಸ್ಪಷ್ಟ ಲಕ್ಷಣಗಳು ಗೋಚರ ಆಗ್ತಿದೆ. ಸದ್ಯಕ್ಕೆ ಈಗ ಬಿಸಿಲಿನ ವಾತಾವರಣ ನಿರ್ಮಾಣ ಆಗಿರ್ಬೋದು, ಆದರೆ ಹೆಚ್ಚುವರಿ ಒಂದು ಉಷ್ಣಾಂಶವು ಕೂಡ ಈ ಒಂದು ತೇವಾಂಶ ಭರಿತ ಮಾರುತಗಳನ್ನು ಪಶ್ಚಿಮದ ಕಡೆಗೆ, ಅಂದರೆ ಭಾರತದ ಕಡೆಗೆ ಎಳೆದು ತರಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಡಿಸೆಂಬರ್ 18ರಿಂದ 25ರ ಆಸ್ಪಾಸ್ನಲ್ಲಿ ದಕ್ಷಿಣ ಭಾರತ ಮತ್ತು ಮಳೆಯ ಒಂದು ಸಮಸ್ಯೆಗೆ ಸಿಲುಕಬೇಕಾಗುತ್ತೆ. ಹಾಗಾಗಿ ರೈತರು ಸಾಕಷ್ಟು ಒಂದು ಎಚ್ಚರಿಕೆಯ ಕ್ರಮವನ್ನು ಈ ಸಂದರ್ಭದಲ್ಲಿ ತೆಗೆದುಕೋಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಕಾರ್ಯಕ್ರಮದೊಂದಿಗೆ ನನ್ನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಮತ್ತೊಂದು ಇದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ನಾನು ಪ್ರಮೋದ ಕರಗೂರು. ನನ್ನ ಈ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.